ನೋಡ ಮುಂದೆ
ಲೋ ಲೋ ಲೋ, ಏನ್ರಾಯ್ತು ಬಡ್ಡೆ ತಮ್ಮ, ಯಾಕೆ ಕಿತ್ತಾಡ್ತಾ ಇದ್ದೀರಾ?
ಓ ರತ್ನ,
ರತ್ನ ಈ ಕಡೆ ಬಾ,
ಅಯ್ಯೋ
ರತ್ನ ಈ ಕಡೆ ಬಾ,
ರತ್ನ ಈ ಕಡೆ ಬಾ, ರತ್ನ ಈ ಕಡೆ ಬಾ.
ರತ್ನ ಈ ಕಡೆ ಬಾ, ರತ್ನ ಈ ಕಡೆ ಬಾ.
ನಿಮ್ ಯಾಕೆ ಕೂಟೋಗಲ್ಲ? ಅಲ್ಲ, ಎರಡು ಗಂಡು ನಾಯಿಗಳು ಒಂದು ಹೆಣ್ಣು ನಾಯಿಗೆ ಕಿತ್ತಾಡ್ತಿರಲ್ಲ ಮುಂದೆ ಬಾ. ನಿಮ್ಗೇನು ಬಂತು?
ಲೋ ಡಾಕ್ಟ್ರ, ಏನ್ಲ ನಿಮ್ಮಪ್ಪ ನಮ್ ನಾಯಿ ಅಂತ ಅವನ?
ಕಜ್ಜಿ ಕದ್ರಿ ನಾಯಿ ಹಂಗ್ ನೀನು
ಬರೀ ನಾಯಲ್ಲ ಕಲ್ಲ, ಕಂತ್ರಿ ಕಚಡ ಕಡ್ಡಿ ನಾಯಿ ಕಲ್ಲ ನೀನು.
ನಾನು ನಾಯಿಯೋ?
ಓ
ನಿಜವಾಗ್ಲೂ ನಾನು ನಾಯಿಯೋ?
ಜೋಳ ನಾಯಿ.
ನೋಡು ಈಗ ನಾವು ಆಡ್ತೀನಿ ನಿನ್ಗ.
ಒಳ್ಳೆ ನಾಯಿ ಬೊಗಳ್ದಂಗ್ ಬೊಗಳ್ತೇನೋ, ಏ ನಾಯಿನೇ?
ನೀನೇ ಎಂದಲ್ಲಪ್ಪ ನಾಯಿ ಅಂತ, ನೀನೇ ಎಂದಲ್ಲಪ್ಪ, ಅದಕ್ಕೆ ಬೊಗಳ್ತಾವನೆ.
ಲೋ ವೀರಭದ್ರ, ಈ ತರ ಡೈಲಾಗ್ನ ನಮ್ಮೂರ್ ನಾಟಕದಲ್ಲಿ ಹೇಳ್ತಿದ್ರು ವಿಲನು.
ಅಲ್ಲ, ಈ ತರ ಡೈಲಾಗ್ನ ನಿಮ್ಮೂರ್ ನಾಟಕದಲ್ಲಿ ಆಡಿದ್ರೆ ನಟ ಭಯಂಕರ ಒತ್ತಿರ್ಮಣಿಯಾಗಿ ಬಂದಿದ್ದೀರಪ್ಪ, ನೀನೇ ದೊಡ್ಡ ವಿಲನ್ ನನ್ನ ಪಾಲ್ಗೆ. ರತ್ನ, ಈ ಕಡೆ ಬಾಯಿಲೆ ನೋಡು, ಅಪ್ಪ ಒಂಡ್ರಗಪ್ಪ ಇದ್ದಂಗೆ, ಮಗ ಹೋಗ್ತಿ ಕೇತ ಇದ್ದಂಗೆ.
ಹಾ
ಈ ನನ್ನ ಮಕ್ಳು ಸಹವಾಸ ಒಳ್ಳೇದಲ್ಲ. ಬೇಗ ನಿನ್ನ ಯಾವಾರ ಏನಿದ್ರು ಮುಗಿಸ್ಕೊಂಡು ಮನೆಗೆ ಬಂದ್ಬಿಡು. ಬಾಯ್, ನಾ ಬರ್ತೀನಿ. ಟೀ ಪುಡಿ, ಕಾಫಿ ಪುಡಿ.
ಹಿಡ್ಕಲ್ಲ ಹಿಡ್ಕಲ್ಲ ನನ್ನ ಮಗನ.
ಹಿಡ್ಕಂದಿಕರ ಬಾ.
ಹೋ ಕಳ್ಳ ಮಗನೇ, ಹೋಗಿ ಆ ನನ್ನ ಮಗನೇ ಹಿಡ್ಕೊಂಡ್ರೆ ಅವನು ಬಡ್ಡಿ ದುಡ್ಡು ಕೊಡ್ಬೇಕಲ್ಲ, ಕಳ್ಳನ ಮಗ ಹೊಂಟೋದ್ನಲ್ಲ.
ಅಪ್ಪ ಇವತ್ತಿಲ್ಲ ನಾವು ಕೊಡ್ತಾನೆ. ಯಾಕೊಳೆ ನಾಯಿ ಬೋಗ್ಳದಂಗ್ ಬೋಗಳಿಯೇ?
ಕೊಡ್ತಾನೆ ಕೊಡ್ತಾನೆ, ನಿನ್ ಕೈಗೆ ಪ್ಲಾಸ್ಟಿಕ್ ಚೊಂಬ.
ಅದ್ನೇ ಈಸ್ಕಪ್ಪ.
ಏ ರತ್ನ, ಬಡ್ಡಿಗೆ ದುಡ್ಡಾಗ ಅದು ಎಷ್ಟಿನ ಆಯ್ತು?
ಆ ನಾನು ಅವತ್ತೇ ಹೇಳಿಲ್ವ ನಾ ಕೊಡ್ತಾ ಇರ್ತೀನಿ, ನೀನ್ ಎಣಿಸ್ಕೊತಾ ಇರು ಅಂತ. ಮಾವ ಈಗ ನನ್ನ ಹತ್ರ ದುಡ್ಡಿಲ್ಲ, ಇನ್ನೊಂದ್ಸತಿ ಸಿಗ್ತಾ ಕೊಡ್ತೀನಿ ಹೋಗು.
ಆಗಲ್ಲ ಕಣಮ್ಮ, ನನಗೆ ಯಾರು ದುಡ್ಡೇ ಕೊಡ್ತಾ ಇಲ್ಲ ಈಗ ಬಡ್ಡಿ ದುಡ್ಡು, ನನಗೆ ಈಗಲೇ ಬೇಕು.
ಹಾ ಅದಕ್ಕೆ ಈಗ್ಲೇ ಬೇಕು ಅಂದ್ರೆ ಎಲ್ಲಿ ದುಡ್ಡು?
ಅಪ್ಪ ಪಾಪ ಹೆಣ್ಣು ಹುಡ್ಗಿ ಇವತ್ತಿಲ್ಲ ನಾಳೆ ಕೊಡ್ತಾಳೆ ಇರಪ್ಪ.
ಕೊಡ್ತಾಳೆ ಕೊಡ್ತಾಳೆ. ನೀನು ಹುಟ್ಟಬೇಕಾದ್ರೆ ಆ ಗೊಂಪ್ಲಪುರ್ಗೆ ಅರ್ಕೆ ಹೊತ್ಕೊಂಡಿದೆ, ಚಡ್ಡಿ ಹೊಲಿಸ್ತೀನಿ ಅಂತ.
ಏನಂತ ಮತ್ತಿನ್ನೂ ಹೊಲಸ್ತಿಲ್ವಲ್ಲ?
ಆನೆ ಹೋಟೆಲಿ ಸೂಲಂಗಿ ಊಟ ಮುಟ್ಬಿಟ್ಟನು ಯೋಗ್ಯ.
ಅಪ್ಪ ಪಾಪ ಹೆಣ್ಣು ಹುಡುಗಿ ಕೊಡ್ತಾಳೆ ಇರು, ಪಾಪ ದುಡ್ಡು ಕಷ್ಟ ಅಂತ.
ಏ ಹುಡುಗಿ, ನೀನ್ ತಳ್ಕೊ ಬಳ್ಕ ಬುಟ್ಟಿ ಏನೋ ಈ ನನ್ನ ಮಗ ಹೇಳ್ತಾವನೆ ಅಂತ ಹೋಯ್ತಾವನಿ.
ಹಾ.
ಎಲ್ಲ ನಾ ದುಡ್ಡೆಲ್ಲ ಕೊಟ್ಟು ಕಳ್ಸೋ ಅನ್ಕಾರಿ.
ನಿನ್ ಮಗನಿಗ್ ತಾನೇ? ಏ, ಅವ್ನ್ ಕೇಳೋದೆಚ್ಚ ನಾವು ಕೊಡೋದೆಚ್ಚ ಕೊಡ್ತೀನಿ ಬಿಡು.
ಇಲ್ಲ ಅಂದ್ರೆ ನಮ್ ಬೀದಿಲಿ ಮೊಟ್ಟೆ ಮಾರಕ್ ಬರಕಿಲ್ಲ, ಹಂಗ್ ಮಾಡ್ಬಿಡ್ತೀನಿ.
ಹಾ. ಹಾ. ಆಯ್ತು ಹೋಗು, ಆಯ್ತು ಹೋಗು.
ಲೋ ಏನ್ ಬಂದ್ರೆ ಮಗನೇ ಜ್ಞಾನ ಗೀಸ್ಕೊಬಾರು.
ಆ ವೀರಭದ್ರ ಅಲ್ಲ, ಅಯ್ಯೋ ಯಾರನ್ನ ಯಾರು ಅಂತದಿದು.
ಲೋ ಮನ್ಮಗ ಜ್ಞಾನ ಗೀಸ್ಕೊಬಾ.
ಸರಿ ನಡಿಯಪ್ಪ. ರತ್ನ
ಏ, ನಿಮ್ಮ ಅಪ್ಪಂಗ್ ನೀನ್ ಒಬ್ನೇ ಮಗನಾ?
ನೋಡ್ದ ನಮ್ಮ ಅಪ್ಪನ ಹೆಂಗ್ ಜುಕ್ ಮಾಡಿ ಕಳ್ಸ್ಬಿಟ್ಟಿ.
ನಾನು ಏನ್ ಕೇಳ್ದೆ, ನಿಮ್ಮ ಅಪ್ಪಂಗ್ ನೀನ್ ಒಬ್ನೇ ಮಗನಾ?
ನಮ್ಮ ಅಪ್ಪನ್ ನಾವು ಒಬ್ಬನೇ ಮಗ.
ಯಾಕೆ ಮುಂದೆ ಕೆಲಸ ಶುರು ಮಾಡ್ಲಿಲ್ವಾ?
ಅಷ್ಟೇ ಜನರೇಟರ್.
ಅಲ್ಲಿಗೆ ಆಪು ಅನ್ನು.
ರತ್ನ ನೋಡ್ದ ನಮ್ಮ ಅಪ್ಪನ ಹೆಂಗ್
ಹಾ.
ನಡೆಯ ಒಂದು ಫೋಟೋ
ಜುಕ್ ಮಾಡಿ ಕಳ್ಸ್ಬಿಟ್ಟೆ.
ಹಾ.
ನಮ್ಮ ಅಪ್ಪ ಬೊಡ್ಡಿ ಮಗ ದಬ್ಬಳಿ ಬೀದಿಗೆ ಬಡ್ಡಿಗೆ ದುಡ್ಡ ಕೊಟ್ಟು ಕೊಟ್ಟು ಸೊರ್ಯ ಮಾಡೋನೆ ರತ್ನ.
ಹಾ. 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 ಆಹಾ.
ನೀ ಏನಾರ ನನ್ನ ಮದುವೆ ಆಗ್ಬಿಟ್ರೆ ನೀನೇ ರಾಣಿ ನಾನೇ ರಾಜ.
ಆ.
ಏನಂತೀಯ ನನ್ ಡಾರ್ಲಿಂಗು?
ಅಲ್ಲ, ಆಸ್ತಿ ಎಲ್ಲ ಮಾಡಿರೋದು ನಿಮ್ಮ ಅಪ್ಪ ತಾನೆ, ನಿನ್ನಾಗಕ್ಕಿಂತ ನಿಮ್ಮ ಅಪ್ಪನೇ ಆಗ್ಬಿಟ್ರೆ ಆಯ್ತದಲ್ಲ ಅಂತ.
ನಮ್ಮ ಅಪ್ಪನ ಹೆಸ್ರಿಲ್ ನನ್ನ ಹೆಸ್ರಿಗೆ ತಾನೇ ಬರುದು ರತ್ನ.
ಅಯ್ಯೋ, ನಿಮ್ಮ ಅಪ್ಪ ಸತ್ತಾಗ ನಿನ್ ಹೆಸ್ರಿಗೆ ಬಂದಾಗ ಬರೀ ನಿಮ್ಮ ಅಪ್ಪಂದೇ ಮಡಿಕ ಕೂತಿದ್ಯಲ್ಲ, ನಿಂದೇನಿಲ್ವಾ?
ಆಯ್ತು ರತ್ನ, ನಂದೆಲ್ಲ ಹೇಳಿಲ್ವ ರತ್ನ, ಎಲ್ಲ ನಿನ್ನ ಎದೆ ಮೇಲೆ ಹಾಕೋನೆ ಬಾಗಳಿಕೋ.
ಹ್ಞೂ, ಹಾಕಿದ್ಯಾ ಎದೆ ಮೇಲೆ. ಹುಡಿಕತೀನಿ ಅಂದ್ರು 40 ಕೆಜಿ ಇಲ್ಲ ಮುಡ್ಯೋದು.